ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲೇ ನೀವು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಈಗ ನೋಡ್ರಿ, ತಂಗಿಯರಿಬ್ರು ಈಗ ರೊಟ್ಟಿ ಮಾಡಕ್ಕಂತಾರ. ಸೊ ತಂಗಿ ರೊಟ್ಟಿ ಮಾಡಕ್ಕಂತ ಭಾಳ ಆಯ್ತು. ಇನ್ನೊಂದು ತಂಗಿ ಹೋಗಿ ಮತ್ತು ನೋಡು ಜಾಯ್ನ್ ಆದ್ಲು ನೋಡ್ರಿ. ಈಗ ಮತ್ತೆ ತಿರುಗಿ ರೊಟ್ಟಿ ಹಿಟ್ಟೆಲ್ಲ ಮುಗಿಯಾಕ ಬಂತು. ಈಗ ಮುಟ್ಟಿಗೆ ಮಾಡ್ಕೊಡ್ಬೇಕಂತ ನಾನೀಗ ಸ್ವತಃ ಈಗ ಮುಟ್ಟಿಗೆ ಮಾಡಕ್ಕಂತೇಳಿ ದಮ್ ದಮ್ಮನ್ನ ಎರಡು ರೊಟ್ಟಿ ಮಾಡಕ್ಕಂತಾರ. ಮಾಡಿಕೊಟ್ಟಿಂದ ಮುಟ್ಟಿಗೆ ಜಜ್ಬೇಕು. ಆ್ಯಂಡ್ ಎಷ್ಟಕ್ಕೊಂದು ಅಂದ್ರೆ ಎಷ್ಟಕ್ಕೊಂದು ಬಟ್ಟೆಗಳಿದ್ವು. ಮಳಗಿ ಮ್ಯಾಗ ಹೋಗಿ ಅಷ್ಟು ಒಣಾಕ್ಬಿಟ್ಟು ಬಂದೆ ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲು ಒಂದು ಐತಿ, ರಣ ರಣ ಅಂತೈತಿ ಬಿಸಿಲು. ಮಳಗಿ ಮ್ಯಾಗ ಹೋಗಕ್ಕಾಗಂಗಿಲ್ಲ, ಆ ಪರಿ ಬಿಸಿಲು ಐತಿ. ಅಜ್ಜಿ ಖಾಲಿ ಆತ. ಈಗ ಎರಡು ಮುಟ್ಟಿಗೆ ಮಾಡ್ತೀರಿ? ಮಾಡಿ ಮಾಡ್ರಿ.
ಅಲ್ಲಿ ಜಜ್ ಬಾ, ಖಾರ ಅದಲ್ಲ.
ನೀನ ಜಜ್ಕೋ ಹೋಗು.
ಹ್ಞೂ, ನೋಡಿ.
ನೀನೇ ಜಜ್ಜ್ ಕೊಡ್ದೆ ಮತ್ತ್ ನಾ
ಬೆಳ್ಳುಳ್ಳಿ ಎಲ್ಲ ಅದಾವು.
ಆಯವ ಬೆಳ್ಳುಳ್ಳಿ ಸಸ್ತಾ ಆಗಿದೆಲ್ಲ, ಬೆಳ್ಳುಳ್ಳಿ ತಂದಿಲ್ಲ ಅಲ್ವಿ ನೀವು?
ಬೆಳ್ಳುಳ್ಳಿ ತಿನ್ನಂತೇನ ಕೊಡು.
ಹಾ? ಏ, ಸಸ್ತಾ ಆಗ್ಯಾವು. ಅಯ್ಯ.
ಏ, ಮಾಡು, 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 ಜಲ್ದಿ.
600 ರೂಪಾಯಿ ಸಸ್ತಾ ಆಗೈತಂತೇವ. 40 ರೂಪಾಯಿ ಬೆಳ್ಳುಳ್ಳಿ 20 ರೂಪಾಯಿ ಕೊಡಕತ್ತಾರ. ಹಾಕಿ, ರೊಟ್ಟಿ ಹಾಕಿ. ಜೀರಿಗೆ ಹಾಕದ್ರಾಗ.
ಜೀರಿಗೆ ಅಲ್ಲಿ ಇಟ್ಟೆ ಎಲ್ಲ ಮಿಕ್ಸ್ ಮಾಡಿ.
ನೋಡು.
ಅಲ್ಲ, ಬೇರೆ
ಮಿಕ್ಸೇ ಮಾಡಿಲ್ಲ, ಬೇರೆ ಅವು.
ಅವು ಉಪ್ಪು ಹಾಕ, ಖಾರ ಖಾರ ಐತಿ. ಯಾವ ನೀ ಹಿಂಡಿ ಎರಿಯಾಗ ಉಪ್ಪು ಹಾಕಿ?
ಇಲ್ಲ, ಹಾಕಿಲ್ಲ ಅದಕ್ಕ.
ಯಾಕ ಅಂತ ನೋಡಲ್ಲಿ, ನಿನ್ ಧ್ವನಿ ಕೇಳಿದ್ರ.
ಕಸ
ಇಟ್ಟ ಕೊಟ್ಟಿಲ್ಲ.
ಏ, ಆಕಿ ಮೊದಲು ಹೋಗಿ ತಡಿ.
ನೀವು ಹೋಗ್, ನಾ ಮಾಡ್ತೀನಿ. ನಾ ಮಾಡ್ತೀನಿ ಸರಿ.
ಆಕಿ ಯಾಕತ್ತ ಹೋಗ್ಲೇ ನೀನ?
ಸರಿ, ನಾ ಮಾಡ್ತೀನಿ.
ಅದ್ರಾಗ ಎರಿ ಅದು ಹಿಂಡಿ ಸೇರ್ಸಿ.
ತಡಿ, ಜೀರಿಗೆ ಸಣ್ಣ ಮಾಡ್ಕೊತಿ ಮೊದಲ.
ರೊಟ್ಟಿ ಬಂದೈತಿ ನಿಂಗೆ.
ಏನ್ ಮಾಡ ನಾನು?
ಲಗ ಹೋಗಿ.
ಒಗ್ಯಾಕತ್ತಿ ನೋಡಿಲ್ಲಾಗ.
ಎತ್ತ ಒಗ್ಯಾಕತ್ತಿ?
ಇಲ್ಲಿ ಒಗ್ಯಾಕತ್ತಿ ನೋಡಿ ಹಿಂಡಿಕಲ್ಲ.
ಅದ ಅಲ್ಲಿ ಹಿಂಡಿಕಲ್ಲ ಪಾಲುತ್ತಿಲ್ಲದು. ಇದು ದೊಡ್ಡ ತೊಗೊಂಬರ್ಲಿ, ಸಾಕು ತೊಗೊಂಬರ್ಲಿ.
ಇನ್ನೊಂದ್ ಸ್ವಲ್ಪ ದೊಡ್ಡ ತಗೊಂಡ್ಬರ್ಬೇಕು ಅಂತ.
ತೊಗೊಂಬರ್ಲಿ ದೊಡ್ಡದು? ಬನಶಂಕರಿ ತೊಗೊಂಬರ್ಲಿ, ಬನಶಂಕರಿ ಜಾತ್ರೆ ಮುಗೀತ.
ಮುಗೀತು ಇವತ್ತಿಗೆ. ಏ ಚಿನ್ನಿ, ಇನ್ನೊಂದು ಟ್ರಿಪ್ ಬರ್ಲೆ.
ಏ, ಸಾಕು ಬಿಡು. ಭಾಳ ಆಗತ್ತೆ ನೋಡ. ಎರಡನೇ ರೊಟ್ಟಿ ಬಂತು.
ಬಂತ.
ಅದು ಅಂಟ್ಕೊಂಡೈತಿ, ನಾ ಹಿಡ್ಕೊಂಬಂದಿ ನಾನು.
ಅಜ್ಜು ಅಜ್ಜು.
ವಾ ವಾ ವಾ. ಚಿನ್ನ, ಏ ಚಿನ್ನ.
ಏ, ನೀರಿಡ ನೀ ಕೆಲಸ ಕುಡಿಯಕ್ಕೆ. ನೀರು ಏನ್ ಬೇ?
ಮುಂಜಾನೆ.
ಈಗ ಹಬ್ಬ ಐತಲ್ಲ ಮುರಾಗ.
ಸುಡು ಸುಡದ ತಿನ್ಬೇಕಿದನ, ಬರ್ರಿ. ಆತ ಹೆಚ್ಚಿಗಿದ್ನಿ ಅಂದ್ರ ಮುಗೀತಿದ್ರದು. ಎಲ್ಲರೂ ಒಂದೊಂದು ತುತ್ತು ಬರ್ತ ನೋಡು. ಹಾ.
ಏನಿಲ್ಲ ಅಲ್ಲಿ.
ಎಲ್ಲಾರು ಪಾಳೆ ಹಚ್ಚಿ ಅದಕ್ಕೆ ಈಗ.
ನಾನ್ ಫಸ್ಟ್ ಅನ್ಬಾರ್ದಿತ್ತು ಬಾ, ನಾನು
ನಾ ಹೇಳಿನವ ನಿನಗ, ಮೊದ್ಲೇ ಹೇಳಿ ನಾನು ನಿನಗ.
ಏನಂತ? ಶಾಂತವ, ನೀ ಬರ್ತಲೇ ಖತಮ್ ಆಗತ್ತಾ, ನೀ ಅಲ್ಲೇ ಕುಂದ್ರು. ನಾವು ಖತಮ್ ಮಾಡ್ತೀವಿ ಈಗ.
ಚಿಕ್ಕಮ್ಮ ಕದು. ಚಿಕ್ಕಮ್ಮ ಕದಾವು.
ನೋಡ್ರಿ ಫ್ರೆಂಡ್ಸ್, ನಮ್ಮ ರೊಟ್ಟಿ ಮುಟ್ಟಿ ರೆಡಿ ಆಯ್ತು.
ಜಳಕ ಮಾಡ್ತಿಲ್ಲ?
ಚಿನ್ನಿ, ತಿಂತೀರಿ ರೊಟ್ಟಿ ಮುಟ್ಗಿ? ತಿಂತೀರಿ?
ಅವು ಕೊಡ್ತಾರೆ.
ತಿಂತೀರಿ ರೊಟ್ಟಿ ಮುಟ್ಗಿ? ಬರ್ರಿ ಫ್ರೆಂಡ್ಸ್. ಚಿನ್ನಿ, ತಿಂತೀರಿ ರೊಟ್ಟಿ ಮುಟ್ಗಿ? ತಿಂತೀರಿ? ಹೂವು ಕೈ ಹಚ್ತಾಳ, ಖಾರ ಐತಿ ಹೂವ. ಬರ್ರಿ ಫ್ರೆಂಡ್ಸ್, ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ರೊಟ್ಟಿ ಮುಟ್ಗಿ ನೆಕ್ಸ್ಟ್ ಮಾಡೋಣ ಅಂತ. ನೋಡಿ ಹೆಂಗೈತಿ ಖಾರಪ್ಪ. ಬರೋಬ್ಬರಾಗೈತಿ. ಅವು ಕೊಡ್ಲೇವ ಪೂರ? ಹ್ಞೂ, ತಗೋರಿ, ಅರ್ಧ ಅರ್ಧ ತಗೋರಿ ಎಲ್ಲಾರು. ಸುಮಿತ್ರ ಬಾಯಿ ನಿನಗ, ಅನ್ವಿತ ನಿನಗ. ಯಾಕೆ ಬಂದೆ ಅನ್ವಿತ ನಿನಗ? ಯಾಕೆ ಅಲ್ಲಿ ಯಾಕೆ ಬರೋಣ? ಇಲ್ಲಿ ಇಲ್ಲಿ ಬಂದಿ ಬಾಯಿ, ಇಲ್ಲಿ ನೀನ ಇಲ್ಲೇ.
ಬೆಳ್ಳುಳ್ಳಿ ಎಷ್ಟು ಹಾಕ್ತಿ ಅಷ್ಟು ಟೇಸ್ಟ್ ಆಕೈತಮ್ಮ. ಬೆಳ್ಳುಳ್ಳಿ ಯಾಡ ಹಾಕುದು.
ಬೆಳ್ಳುಳ್ಳಿ ಹಾಕಿದ್ರನ ರುಚಿ ಇದು.
ಬಿಟ್ಟಿರ್ತೀವಿ ನಾವು.
ಖಾರ ಐತೆ ಅವು ಇದು.
ಬೇಡ.
ವಾ, ಅಳ್ತಾವ ಹಾಕಿ ಬೇಡ. ತಗೋ.
ತಿನ್ನು.
ಇದೇ.
ಇಲ್ಲ, ತಿನ್ನ ಐತಿ ನಾನು.
ಮಮ್ಮಿ ತಕೋ.
ನಿನ್ನ ಮಗ ಅದ, ನಿನ್ನ ಮಗಳು ಅದ.
ಏನ್ ಮಾಡಕತ್ತಾರ ಇವ್ರು ಅಷ್ಟ್ರು? ಹ್ಮ್ ಅಮ್ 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 ಏನ್ ಮಾಡಕತ್ತಾರ ಇವ್ರು ಅಂತೀನ? ತಗೋಬಾ ಅಂತ ಖಾಲಿ ಆಗತ್ ನೋಡ.
ಟೇಸ್ಟ್ ಆಗಿಲ್ಲ, ಕೊಡು.
ಖಾರ ಆಗೈತಿ.
ಹಂಗ ಕೊಡು ಅಜ್ಜಿಗೆ. ಸುಮಿತ್ರ, ನೀನೊಂದು ತಿನ್ಮಾ. ನಮ್ಮ ಕಡೆ ಮಂದಿ ಹೆಂಗಂತಂದ್ರೆ ರೊಟ್ಟಿ ಮಾಡೋದಾಗಿಂದ ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಉಳ್ದಿರುತ್ತೆ ನೋಡ್ರಿ, ಅದ್ರೊಳಗೆ ಯಾರಿಗಾರ ರೊಟ್ಟಿ ಮುಟ್ಟಿಗೆ ಬೇಕು ಅಂತಂದ್ರೆ ಎಲ್ಲ ಮಾಡ್ಕೊಂಡು ಮಾಡ್ತಿರ್ತೀವಲ್ಲ ರೊಟ್ಟಿ, ಸೊ ನಮಗಾರ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತು ಅಂತಂದ್ರೆ ರೊಟ್ಟಿ ಮುಟ್ಟಿಗೆ ಮಾಡ್ಕೊಂಡು ತಿಂತೀವಿ. ಸಖತ್ ಟೇಸ್ಟ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಎಡ ಮಾಡ್ಕೊಂಡಿದ್ವಿ. ಎಡ ಮಾಡ್ಕೊಂಡು ಅದ್ರಾಗನ ಎಲ್ಲರೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ತಂಗಿ ಒಲ್ಲೆ ಅಂತ ಅಂದ್ಲ. ಸೊ ರೊಟ್ಟಿ ಮುಟ್ಟಿಗೆ ತಿಂದ್ರಂತೂ ಒಂದು ಅಥವಾ ಎರಡು ತಿಂದ್ಬಿಟ್ರೆ ಮತ್ತು ನೆಕ್ಸ್ಟು ಊಟನ ಬೇಡ ನೋಡ್ರಿ, ಹೊಟ್ಟೆ ಫುಲ್ ಆಗಿಬಿಡ್ತೈತೆ, ಅಷ್ಟು ರುಚಿಯಾಗಿರ್ತೈತಿ. ಮತ್ತು ಮನುಷ್ಯನೂ ಗಟ್ಟಿ ಆಗ್ತಾನೆ ಅದಕ್ಕೆ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ ರೊಟ್ಟಿ ಮುಟ್ಟಿಗೆ ಮಾಡೋದು. ಸುಮಾರು ಸಲ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡು ನಾನು. ಸೊ ಈ ಸಲನ ಶೇರ್ ಮಾಡ್ಕೊಳ್ಳಿಲ್ಲ, ಮಾಡ್ಕೊಂಡಲ್ಲ ಅಂತೇಳಿ. ಸ್ವಲ್ಪ ಗುತ್ತಗ ಮೆತ್ತಗ ಮಾಡ್ಕೋಬೇಕು ರೊಟ್ಟಿ. ಮಾಡ್ಕೊಂಡು ಅದಕ್ಕೆ ಹಸೆಕಾಯಿ ಇದ್ರೆ ಹಸೆಕಾಯಿ ಹಿಂಡಿನೋ, ಒಣ ಖಾರ ಹಿಂಡಿ ಇದ್ರೆ ಒಣ ಖಾರ ಹಿಂಡಿನೋ, ಅದು ಇಲ್ಲ ಅಂತಂದ್ರೆ ಅಚ್ಚ ಖಾರದ ಪುಡಿ ಇತ್ತಂದ್ರೆ ಅದನ್ನಾರ ಹಾಕ್ಕೊಂಡು, ತುಪ್ಪನೋ ಖಾರನೋ ಹಾಕ್ಕೊಂಡು, ಬೆಳ್ಳುಳ್ಳಿ ಜೀರಿಗೆ ಜಜ್ಜಿ ಹಾಕ್ಕೊಂಡು, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಇತ್ತಂದ್ರೆ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲ್ಲಾಗ ಹಾಕಿ ಕಟ ಕಟ ಜಜ್ಜಬೇಕು. ಕಲ್ಲಿಲ್ಲ ಅಂತಂದ್ರೆ ಪ್ಲೇಟ್ ಒಳಗನ ಸ್ವಲ್ಪ ಚೆನ್ನಾಗಿ ಜಜ್ಜಿ ಉಂಡೆ ಥರ ಕಟ್ಟಿದ್ರೆ ರೊಟ್ಟಿ ಮುಟ್ಗಿ ರೆಡಿ ಆಗ್ತೈತಿ ನೋಡ್ರಿ. ವೆರಿ ಸಿಂಪಲ್ ಐತಿ. ಮತ್ತೇನು ಮಾಡಕತ್ರಿ? ಪಡ ನೋಡಕತ್ರಿ ಅಲ್ಬಾಮ?
ಮತ್ತೆ ಏನ್ ಮಾಡಕ್ ನೋಡೇ ಇಲ್ಲ.
ನೋಡೇ ಇಲ್ಲ ನೀನು?
ಇಲ್ಲ ಇಲ್ಲ.
ನೋಡ್ ನೋಡ್, ನಮ್ಮನ್ನ ನೋಡಿದ್ವಿ.
ಇಲ್ಲೇ ಐತ್ ನೋಡಿ ಚೆನ್ನಾಗಿ.
ಹೌದು ನೋಡು.
ಮಮ್ಮಿ, ಇದನ್ನ ಸಪ್ರೇಟ್.
ಇದನ್ನ ಕಟ್ ಹಾಕಿಸ್ಬೇಕು ಇದನ್ನ.
ಇಲ್ಲಿ ಒಬ್ರು.
ಬಸಮ್ಮ.
ಇಲ್ಲಿನೂ ನೋಡಿಲ್ಲ.
ಅಪೂರ್ವ, ಅನ್ವಿತ್. ಇಲ್ಲೇ ಅಣ್ಣ ಬುಳ್ಳಪ್ಪ ಅಂದ್ರೆ ಇವನೇ ಇಲ್ಲ.
ಒಂದ್ ಫೋಟೋ ತೆಗೆದು ಕೊಡ್ಬೇಕಿತ್ತು.
ಕುಬಸ್ದಾಗ ಈ ಚಂದಸಪ್ಪ ಇವ ಅದನ ಬುಳ್ಳಪ್ಪಿಲ್ಲ.
ಅಯ್ಯೋ, ಎಲ್ಲದರ ಬಳಪಿಲ್ಲ. ಹಿಂಗಾಗಿದೆ, ಒಬ್ರಲ್ಲ ಒಬ್ರು ಮಿಸ್ ಆಗೈತಿ.
ಚಂದಂಗ ಸೀರೆ ಉಡ್ಕೊಂಡ್ ಬೈದ್ರ, ಚಂದಂಗ ಸೀರೆ ಉಡ್ಕೊಂಡ್.
ಹ್ಞೂ, ಆಗ ಮಳಿ ಇತ್ತಲ್ಲ, ಸೀರೆ ಯಾರು ಚಂದ ಉಟ್ಕೊಂಡವ ವಯಸ್ಸಾದವ್ರು.
ಮಳಿ ಹತ್ತಿತ್ತಲ್ಲ. ಆಕಿಗೆ ಅವಾಗ ನಕ್ಲೇಸ್ ಹಾಕಿ.
ಎಲ್ಲೆ ಎಲ್ಲ ಅವನ್ ಕೊಳಗ ಹಾಕಿ ಹೋಗ್ಬಿಟ್ಟಿ ನಾವು.
ಏ.
ಏನ್ ಮಾಡಿದಿ ಸ್ಮಿತ್ರ? ಒಗ್ಗರಣೆ ಅನ್ನ ಮಾಡಿದಿ. ಕೇಳು ಅಂತ ನೋಡು, ಬಯಕ ಬಳಿ ಹಿಡ್ಸ್ಕೊಂಬರೋಣ.
ಬಾವಿ, ನೀನು ಬಾ.
ಯವ್ವ, ಬಳಿ ಶಾಂತನ್ ಮದ್ವೆ ಅನ್ನೋ ಇನ್ನೂ ಎಟ್ಟ ಅದ ಅದಾವ ಹಂಗ ಅದ ನಿನ್ನ ಮದ್ವೆಗಿನ ಶಾಂತ.
ನಾನು ಅಕ್ಕಿನ ಮದ್ವೆನೂ ನಾ ಬಳೆ ನಡ್ಸ್ಕೊಂಡಿಲ್ಲ ನಾನು ಎಲ್ಲಿಯೂ.
ಮತ್ ನಾವು ಬಳಿ ಹಿಡ್ಸ್ಕೊಂಡ್ ಬಂದಿಲ್ಲ ಆಕಿನ್ ನಿನ್ ಮದ್ವೆಯಾಗನ ಬಳಿ ಹಿಡ್ಸ್ಕೊಂಡಿದ್, ನಾವು ಬಳಿ ಹಿಡ್ಸ್ಕೊಂಡಿಲ್ಲ.
ನಾವು ಬಳಿ ಅಕ್ಕಿನೂ ಇನ್ನೂ ಅದಾವು. ನಾನು ಇನ್ನೂ ಅದಾವು, ಇನ್ನೂ ಅದಾವು.
ಕಾರ್ತಿಕದಾಗ ಒಮ್ಮೆನ ಯಾಬ್ರು ಹಿಡಿಸ್ಕೊಂಡೈತ್ ನೋಡು.
ಕಾರ್ತಿಕ್ ತೆಗಿಸ್ಕೊಂಡ್ ಹಿಡಿಸ್ಕೊಂಡಿಲ್ಲ.
ಕಾರ್ತಿಕ್ದಾಗ ಅಷ್ಟ ನೋಡು, ಅಷ್ಟು ಕೂಡಿ ಉಡ್ಸ್ಕೊಂಡಿವಲ್ಲ ಚಾಕ್ಲೇಟ್ ಕಲರ್.
ಹ್ಮ್.
ಅವ ಅಷ್ಟ, ಮತ್ತಿಲ್ಲ.
ಯಾವಾಗ?
ಅವು ಅದಾವ, ಮತ್ತೆ ಈಕಿನ್ ಶಾಂತನ್ ಮದ್ವೆಯಾಗ ಇನ್ನೂ ಅದಾವ.
ಈ ಸಲ ಕಾರ್ತಿಕ್ದಾಗ ನಾವು ಇಡಿಸ್ಕೊಂಡಿಲ್ಲ, ನೀವು ಇಡಿಸ್ಕೊಂಡಿದ್ದಾಗ
ನಾ ಬಂದಿಲ್ಲವ, ನಾ ಬಂದಿದ್ದಿಲ್ಲ, ನಾ ಬಂದಿದ್ದಿಲ್ಲ.
ನೀ ಬಂದೇ ಇಲ್ಲ.
ಅವ್ವ ಬಂದಿದ್ಲು.
ನೀ ಹೋದ ವರ್ಷನೂ ಬಂದಿಲ್ಲ, ಈ ವರ್ಷನೂ ಬಂದಿಲ್ಲ, ಹಚ್ಚು ವರ್ಷ ಬಂದಿದ್ದು.
ನಾ 3 ವರ್ಷದಿಂದ ನೋಡು ಬಂದಿದ್ದು.
ಈಗ ಬಳಿ ಹಿಡ್ಸ್ಕೊಳ ಆಸೆ ಆಗೈತಿ, ಆಸೆ ಆಗೈತಿ. ಯವ್ವ, ಹಿಡ್ಸ್ಕೊಂಡ್ ಹಿಡ್ಸ್ಕೊಂಡ್ ಏನು ಮಾಡೋದು? ನಾವು ಬಿಚ್ಚ ಬಳೆ ಹಾಕೋತೀವಿ, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಾಗ.
ನಾ ನಾನು ಬಿಚ್ಚಿಗೆ ಬಳೆನ ತಗೊಳಕಿ.
ಅವು ಬಳೆ ಹಿಡಿಸ್ಕೊಳ ಅಂದ್ರೆ ಎಂತಾರ ದಿನ ಒಮ್ಮೆ ಹಿಡಿಸ್ಕೊಂಡ್ರ ಅಂದ್ರೆ ಅವು ಒಡಿ ಮಟ್ಟ ಕೈಯಾಗ ಇಟ್ಕೊಂತಾರಲ್ಲ, ಅಂತಾರ ಚಂದ ಬಳೆ ಹಿಡಿಸ್ಕೊಳಕ.
ಬಿಚ್ ನಾನು ಬಿಚ್ಚ ಬಳೆನ ಹಿಡಿಸ್ಕೊಳಕಿ.
ನಾವು ಇವನ್ ತೆಗೆದು ಮತ್ತೆ ಬೇರೆ ಡ್ರೆಸ್ ಮ್ಯಾಚಿಂಗ್ ಹಾಕೊಳೋದು, ಇವನ್ ತೆಗೋದು ಮತ್ತೆ ಬೇರೆ ಹಾಕೊಳೋದು, ಹಿಂಗೆ ನಮ್ಮಂತರ ನಡೆಯಂಗಿಲ್ಲ ಅವು.
ಭಾಳ ಬೀಚ್ ಹಿಡ್ದೀನಿ. ನಾನು ಹಾಕಿನ.
ಅವನ ನಂತರ ನಡೀತಾವ ನೋಡು.
ಅವು ನಂತರ.
ಅವಾರು ಒಮ್ಮೆ ಹಿಡಿಸ್ಕೊಂಡ್ರೆ ಮುಗೀತು. ಅವು ಪೂರ ಹಳೇವಾಗಿ ಮಾಸಿ ಒಡಿ ಮಟ್ಟ ಕೈಯಾಗ ನಾವು.
ಚೈನಾ ಹಾಕ.
ಅದು ತುಂಬಾ ಹೋಗೈತಿ.
ಅದು ಯಾಕೆ ನೀನು ಒಟ್ಟು ಬೇಡ ಬೇಡ ಇಬ್ರು.
ಹಾಂ, ಹ್ಞೂ, ಮತ್ತು ಬೆಳಗಿಲ್ಲ
ನೋಡಲ್ಲಿ.
ಅದೀವಿ ಅಲ್ಲಣ್ಣ.
ಇಲ್ಲ, ಅಷ್ಟು ಬೆಳಗಿಲ್ಲ.
ಒಂದು ಸ್ವಲ್ಪ ಇಷ್ಟ. ಲೈಟ್ ಇತ್ತಾಗ ಐತಿಲ್ಲ, ಈ ಇತ್ತಾಗ ಗಿಡ ಮಾಡಕತ್ತೀನಿ, ಆದ್ರೂ ಕ್ಲಿಯರ್ ಬರಾಕಂದೈತಿ. ಅದ ಯಾವ ಫೋನ್ಯಾಗ ಆದ್ರ ಫುಲ್ ಮಂಜ್ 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 ಮಸಕ್ ಮಸಕ್ ಬರ್ತಿತ್ತು.
ಹೌದು. ಮುಂದೆ ಹೌದು.
ಇದ್ರಾಗ ನೋಡಿ ಎಷ್ಟು ಕ್ಲಿಯರ್ ಅದ.
ಈ ಫೋನ್ ಮಸ್ತ್ ಐತಿ.
ಮಸ್ತ್ ಕ್ಲಿಯರ್ ಐತಿಲ್ಲ.
ರೊಕ್ಕ.
ರೊಕ್ಕ ಹಂಗನು ಹಂಗೈತಿ ಅವ್ವ. ರೊಕ್ಕ ನೋಡಕ್ಕ, ರೊಕ್ಕಕ್ಕಿಂತ ಇದು ಇನ್ನೂ ಸಾಟಿ ಆಗಿಲ್ಲ ಇದು. ಇನ್ನೂ ಮಸ್ತ್ ಬರ್ಬೇಕಿತ್ತು. ಆದ್ರ ಇಯರಿಂಗ್ಸ್ ಇವತ್ತು ನಾಳೆಗೆ ಒಂದಿನ ನೋಡ್ರಿ. ಇವು ಈ ರಿಂಗ್ ನನ್ನ ಕಿವ್ಯಾಗಿರ್ತಾವೆ.
ಇಟ್ಕೊಂಡ ಹೋಗ್ಬಿಡು.
ನಾಳೆಗೆ ನಮ್ಮ ತಂಗಿಗೆ ಬಿಚ್ಚಿ ಕೊಟ್ಬಿಡ್ತೀನಿ. ಎಷ್ಟು 2.5 ತಿಂಗಳನ್ನ 2 ತಿಂಗಳು ಹಾಕ್ಕೊಂಡಿನಿ. ನಾಳೆಗೆ ಇನ್ನೂ ಒಂದಿನ ಇರ್ತಾವೆ ನನ್ನ ಕಿವ್ಯಾಗ.
ಇನ್ನ ಇಟ್ಕೊಂಡ ಹೋಗ, ಇನ್ನ ಒಳ ಬರ್ತದೆ ಇಲ್ಲೇನ?
ಒಲ್ಲೆ ಯವ್ವ, ಇಲ್ಲಿದ್ದಾಗ ಹಾಕ್ಕೊಂಡಾಕಿ ಇವನ್ನ ರಿಂಗ್ ಹೊಳ್ಳಿ ಒಂದಿಟ್ಟು ಬಿಚ್ಚಿದ್ ಗೊತ್ತನ್. ಮತ್ತೆ ಬಿಚ್ಚು ಮುಂತ ಆತನ ಮಳ್ಳಿ ಅಂತಂದು ಎಲ್ಲಿ ಹೋದ್ರು ಬಂದ್ರು ಇದು ಒಂದ ಕಿವ್ಯಾಗ ಅದೇನು ಗೊತ್ತನ ನಿನ್ನ ರಿಂಗ್ ಸಂಬಂಧ.
ಜಗ್ಯಾರ ಹಾಕೋತಿದ್ದಿ.
ಕರೆ ನಾನು ಏನು ಹಿಂಗೆ ಯಾವ ಎಲ್ಲಿ ಹೊಂಟಿವಿ ಅಂದ್ರೆ ಯಾವ ಡ್ರೆಸ್ ಹಾಕೊಂಡಿರ್ತೀನಿ ನಾನು ಮ್ಯಾಚಿಂಗ್ ಹಾಕ್ಕೊಳಕ್ಕೆ ನಾನು ಇವು ಬರ್ರಿ ಇವಾಗ ನನ್ನ ಕಿವ್ಯಾಗ ನನಗೆ ಬ್ಯಾಸರ ಅದು ಇವು.
ಬ್ಯಾದ್ರಿಗ್ಯವ ಯವ್ವ ಬಂಗಾರ.
ಹ್ಞೂ, ಬಂಗಾರ ಅದ್ರ. ಹ್ಞೂ, ನಾವು ತೆಗೆದು ತೆಗೆದು ಹಾಕ್ಕೊಳಾರ ನಾವು.
ನಾ ಇಲ್ಲವ ಎಳಿ ತೆಗೆದಿಟ್ಟಿದ್ದೆ.
ನಾಳೆಗೆ ಬಿಚ್ಚಿ ಕೊಟ್ಬಿಡ್ತೀನಿ ಅವ ಯವ್ವ, ಇನ್ನು ಇಯರಿಂಗ್ಸ್ ನಾಳೆಗೆ ಬಿಚ್ಚಿ ಕೊಟ್ಬಿಡ್ತೀನಿ. ನಾಳೆಗೆ ನಿನ್ನ ಕಿವ್ಯಾಗಿರ್ತಾವ. ಹ್ಞೂ,
ನೀಟ್ ನಾಳೆ ಬಂದಿನ ಇಟ್ಕೋ.
ಇಲ್ಲ, ನಾಳೆಗೆ ಜಾತ್ರೆ ಅಲ್ಲ, ಬೇರೆ ಕಿವನ್ ಹಾಕೋತೀನಿ.
ನಾಡ್ದು ನಾಡ್ದು ಇಲ್ಲ ಅದಕ್ಕೆ ನಾಡ್ದು ಕೊಡು.
ಹ್ಞೂ, ಇದ ಕಿವನ್ಯಾಗೂ ಜಾತ್ರೆ ಮಾಡ್ಲಿಲ್ಲ ಹೋಗ.
ಏನಾಗಿತ್ತ? ಚಂದಾಗಿಲ್ಲನ?
ಚಂದಾಗ್ಯಾವು, ಚಂದಾಗ್ಯಾವಂತೆ.
ಹ್ಞೂ ಮತ್ತ.
ಬರೀ ಇವ ಒಂದು ಕಿವನ್ ಸಿಗಾಕೊಂಡು ಜಾತ್ರೆ ಎಲ್ಲಿ ಹೋದ್ರು ಬಂದ್ರೆ ಯಾವ ಹಬ್ಬ ಜಾತ್ರೆ ಫಂಕ್ಷನ್ ಯಾವ ಬಂದ್ರು ಇವನ್ನ ಹಾಕೊಳಕ್ಕಾಗತ್ತನ?
ಹ್ಞೂ ಮತ್ತ ಹಾಕೋಲ್ಲ.
ನಿನಗೆ ಹಾಕೊಳಕ್ ಬರ್ತೈತಿ?
ಹಾಕೊಂಡಿಲ್ಲನ.
ನಿನಗೆ ಹಾಕೊಳಕ್ ಬರಲ್ಲ. ಹಾಕೊಳಕ್ ಬರ್ಲಾರ್ದ ರಿಂಗ್ ತೊಗೊಂಡ ನೋಡ್ರಿ ನಮ್ಮ ತಂಗಿ.
ಹಾಕೋತೀನಿ. ಓ ಎಲ್ಲಿ ಬರ್ತೈತೆ ಎಲ್ಲಿಲ್ಲ. ಈಗ ಬೆಳ್ಳಿ ಮುರ್ದಿನಿ ನೋಡು, ಎರಡ್ ಮೂರ್ ಮುರ್ದಿನಿ.
ಇದು ಕೊಂಡು ಮುರ್ದಿ ಏನ? ನಾ ಯಾವಾಗ ಮುರ್ದಿ ನೀನ್ ರಿಂಗ್?
ಆ ನೋಡ್ಕೇನ ಹಾಕೋತದ ಅವನ್ ಕೇಳ.
ನಾ ರಿಂಗ್ ಏನ ಮುರ್ದಿನ ಅಂತಿಕಿನ ಬೆಳಿ ರಿಂಗ್.
ಬೆಳಿ ರಿಂಗ್ ಇವ್ನ್ ತಗದ್ ಕ್ಯಾಟ ಯಾಕೆ ನೀನನ ಈಕಿ ಮುರ್ದಿರ್ ಇಬ್ರೊಳಗ ಒಬ್ರು ಮುರ್ದಿರ್ ನೋಡ.
ಈಕಿ ಮುರಿದಿರ್ಬೇಕು ನೋಡ, ನನ್ ಮ್ಯಾಗ್ ಹಾಕ್ತಾಳ ಈಕಿ.
ಏ, ನೀನ ಅಕ್ಕನ ಅಲ್ಲ, ನೀನ ಮುರ್ದಿ.
ನೋಡಿಕಿಲ್ಲೇ, ನೀ ಮುರಿದ್ ನನ್ ಮ್ಯಾಗ್ ಹಾಕತ್ತ.
ನಾ ಮುರ್ದಿನ ಅದನ್ನ, ನಂಗೆ ಗೊತ್ತಿಲ್ಲ. ಅದು ಸ್ವಲ್ಪ ಸ್ವಲ್ಪ ಇವು ಏನಾಗಲ್ಲ, ಅವು ಸ್ವಲ್ಪ ಹಿಡ್ದಿತ್ತ ಅದು.
ಅದಕ್ಕ ನಾ ಇವನ ಕಿವ್ಯಾ ನಾನು ಹಾಕು ತೆಗ್ಯಾಕ.
ಹಿಂಗ್ ಜಗ್ ಹಿಂಗ್ ಆಗೋದು ಮುರ್ದ ಬಿಡ್ತು ಪಟಕ್ ಅಂತ.
ಅದಕ್ಕ ನಾ ಇವನ್ ಕಿವ್ಯಾಗ ಹಾಕೊಂಡೆ ತೆಗ್ದಿಲ್ಲ. ಈಕಿ ಕೊಡು ಮಟ ಇವ್ನ ಕಿವ್ಯಾಗ ತೆಗ್ದ ಬೇಡ ಅಂತಂದು, ಸುಮ್ಮನೆ ಯಾಕೆ ನಿಗಡ ಅಂತಂದು.
ನಾ ಯಾರು ಬರೇ ತೆಗದೀನಿ ಇವ್ನು ಬುಗಡಿ ಕಡ್ಡಿ. ಇವ್ನಿನ್ನ ತಾಲೂಕ್ ತೆಗ್ದಿಲ್ಲ.
ಹೊಸ ಅದು ಬೇರೆ, ಹೊಸ ಹೊಸವ ನನಗೆ ಕೊಟ್ಟಿ. ನೀ ಹೆಂಗ್ ಕೊಟ್ರಿ ನಿನಗೆ ಹಂಗ ಒಳಗ್ ಕೊಡ್ಬೇಕಿಲ್ಲ, ಅದು ನನ್ನ ಜವಾಬ್ದಾರಿ ಇಲ್ಲದ.
ಹೌದು ನಾಡಿಕಿನ
ಹೌದು ನೋಡ.
ಹೊರಗ್ ಮಾಡೋದಿಲ್ಲ ಹಿಂಗ.
ಅಲ್ಲ ನೋಡ್, ನಮ್ಮ ಮಕ್ ನೋಡು, ಹೊಸವಂತೆ ಅಕ್ಕು ಅಂತ ಕೊಟ್ರ ನೋಡು ಹೆಂಗ್ ಮಾಡ್ಕೊಟ್ಟಾಳೋಣ ಅಂತ ಅನ್ಕಂತಿ ಮತ್ತ.
ಇಲ್ಲವ, ನಾ ಹಂಗ ಅನ್ನೋಲ್ಲ.
ಹೌದು, ಯಾರ ಯಾರ ಆಗ್ಲಿ, ಮನೆಯವ್ರ ಆತು, ಯಾರವಾರ ಆತು, ಯಾವ್ದ ಸಾಮಾನು ಆಗಲಿ, ಬಂಗಾರ ಆಗಲಿ, ಬೆಳ್ಳಿ ಆಗಲಿ, ಒಂದು ಅರಿವಿ ಆತು, ಒಟ್ಟು ಏನೇ ಐಟಮ್ ತೊಗೊಂಡ್ರು ಕೊಡುವಾಗ ಹೆಂಗಿರ್ತಾವ ಹೊಳ್ಳ ಅವ್ರಿಗೆ ಮುಟ್ಸೋ ಮಟ್ಟ ಅವು ಹಂಗೆ ಇರ್ಬೇಕು. ಅಂದ್ರೆ ಅವ್ರಿಗೆ ಇನ್ನೊಮ್ಮೆ ಅಂತಂದು ಇದಾಗುತ್ತೆ.
ಕಟ್ ಇನ್ನೇಮ್ ಕೊಡ್ತಾರ? ಏ ಇನ್ನೊಮ್ಮೆ ಏನು ಏನೋ ಮಾಡೋದಿಲ್ಲ ಈಕಿ ಒಂದ್ ತಟಗ ಜವಾಬ್ದಾರಿ ಅದಾಳ ಅಂತ ಕೊಡ್ತಾರ.
ಏ ಮುರಿದು ಕೊಟ್ಟಾಳ ಹೋಗಾಕಿ ಎಲ್ಲ ಅಂತ ಕೊಡ್ತಾರ. ಇನ್ನೇನೋ ಮೊರ ಬಟ್ಟೆ ಮಾಡ್ಕೊಟ್ಟೆ, ಏನು ಕೊಟ್ಟಿದ್ದು ವಸ್ತು ಚಂದಾಗ ಹೆಂಗೆ ಕೊಟ್ಟಿರ್ತ ಹಂಗೆ ಕೊಡೋ ಜವಾಬ್ದಾರಿ ಇರ್ಲಿಕ್ಕೆ ಈಗ ಅಂತಂದು ಇನ್ನೊಮ್ಮೆ ಏನು ಕೊಡೋದಿಲ್ಲ ಅವ್ರಿಗೆ.
ಅಂತಾರ.
ಏನು ಮಾಡಕತ್ತೀರಿ?
ಹಾ, ಏನು ಬಾಯ ನಿಮ್ ದಾರಿಗೆ ಏನು ಬರೀ ಏನ್ ಮಾಡಕತ್ತೀರಿ?
ವಾಚಿನ್ ರಿಪೇರಿ.
ಯಾಕೆ
ಏನೋ ಗುಸು ಗುಸು ಮಾತಾಡಕತ್ತಿರಲ್ಲ ನನ್ ಬಿಟ್ಟು.
ಇದ ವಾಚ್.
ವಾಚ್ ಯಾರ್ದಿದು? ಚನ್ಬಸಂದ.
ಹಾ.
ಈಗ ನಾನು ವಾಚ ತೊಗೊಂಬಂದೇನ?
ಇಲ್ಲೇ ಇತ್ತದು.
ಇಲ್ಲಿತ್ತ ನೋಡ್, ನನ್ನ ಕೈಯನ್ನು ವಾಚ್ ಎಲ್ಲಿ ಹೋತಂತಿ ನಾನು.
ಹಾ.
5 ರೂಪಾಯಿ ತೊಗೊಂಡನವ.
ನೋಡ್ರಿ, ನಮ್ಮಪ್ಪ ಮುರ್ದಿದ್ ಮರ ರಿಪೇರಿ ಮಾಡಾಕತ್ತಾರ ಫೆವಿಕ್ವಿಕ್ ತಗೊಂಡು.
ಹಾ.
ಅದು ಮತ್ತೆ ಹೊಸ ಮರ ಇರ ಐತ್ ಮತ್ತ. ತಳ್ಳಗ
ಹೌದು.
ಯಾರು ಹನುಮಂತನ?
ಬೆಳ್ಳಗಿರ್ಬೇಕು ಯಾಕ? ಹನುಮಂತ ಬಿಗ್ ಬಾಸ್ ವಿನ್ನರ್. ಮತ್ ಇದಕ್ಕೆ ಹೋಗ್ಯಾನ, ಗರ್ಲ್ಸ್ ವರ್ಸಸ್ ಬಾಯ್ಸ್.
ವಡಾಪಾವ್ ಕಟ್ ಮಾಡಿದ್ರು.
ಏನಂತ?
ಆಯ್ತಕ್ಕ. ಅನ್ಕತ್ತ ಕೆಲಸ ನೋಡ್ಬೇಕಿದ್ದೀವಿ.
15 ರೂಪಾಯಿ ಹೋತಿಲ್ಲಪ್ಪ ಮುರಿದಿದ್ ಮರಕ್ಕ.
ಇದ್ರಾಗ ಕೂದಲ ಒಂದ್ 50 ರೂಪಾಯಿ ಕೊಟ್ರ ಕೊಡ್ತಾರ.
ಏನು? ಹ್ಞೂ, ಮರ. ಹಾಂ, ಕುದಲ್ದರ್ ತಗ ತೊಗೊಂಡಿದ್ದನ ಇದು.
ಅವಲಕ್ಕಿ ಒಂದಿಟ್ಟು ಅವಲಕ್ಕಿ ಉಂಡು.
ರೆಕಾರ್ಡ್ ಮಾಡ್ರಿ ಇದ್ರೊಳಗ.
ಅದಕ್ಕೆ ಹೇಳಿದ್ದು, ಯಾಕಂದ್ರೆ ಮಾತಾಡಕತ್ತ ಫಸ್ಟ್ ಊಟ.
ಅದು ಕಟ್ ಮಾಡ್ರಿ ಅದು.
ಕಟ್ ಮಾಡ್ಬಾರ್ದು ನಾವು, ಹೇಳ್ತೀನಿ ನೋಡು.
ಡೇಂಜರ್. ನೋಡ, ನಾವ್ ಹೆಂಗ್ ಕಂಡು ಹಿಡ್ತೀವಿ.
ಹಂಗ ಹಂಗ ಹಾಕ್ತೀನಿ ನಾನು.
ಕಟ್ ಮಾಡಕ ಹೋಗ್ಬೇಡ.
ಹಂಗ ಹಂಗ ಹಾಕ್ತೀನಿ.
ಇಲ್ಲ, ನೀ
ಅವನು ಎಬ್ಬಿಸ್ಲಿ, ಊಟ ಮಾಡ್ಲಿ.
ಜಾತ್ರೆ ಏನ್ ಜೋರ ಇಲ್ಲಪ್ಪ.
ನಾಳೆಗೆ ಐತ್ರಿ ಜೋರ. ನಿಮ್ಗಿನ್ನ ಹೆಂಗ
ಇವತ್ತು ಸಾಯಂಕಾಲ ನೋಡು.
ತೀರಾ ದೊಡ್ಡ ಮಾಡಕ್ ಬರಂತಲ್ಲ.
ತೇರು ದೊಡ್ಡ ಮಾಡಕ್ ಹಾಕ್ಯಾರ.
ನಮ್ಮ ಅರ್ವಿನ ಎನ್ನ ಮಾಡಿ ಬಂದನ, ತೇರಿಗೆ ಧ್ವಜ ಎಲ್ಲ ಹಾಕಿ ಬಂದಾನಂತ ಹೇಳಕತ್ತಿದ್ದಾಗಲೇ. ಸುತ್ತಾರ ತಿಂತಿಸ್ತಲ್ಲ ಧ್ವಜ, ಅದನ್ನೆಲ್ಲ ಹಾಕಿ ಬಂದಿ ಮಮ್ಮಿ ಅಂತ ಹೇಳಿದ. ಇವು ಅಲ್ಲೇ ಹೋಗ್ಯಾವ, ಒಂದೀಟ್ ಮನೆಯಾಗಿರಲ್ಲ.
ಅದು
ಕುಡಿದಿ ನೀರು ನೋಡ, ಬಿಸ್ಲಾಗಡೆ ಹೆಂಗ್ ಬೇವ್ತಿ.
ನೋಡಿ ಹೆಂಗ್ ಮಾಡ್ತಾವ ನಿಮ್ಮ ಅಕ್ಕ.
ಬಿಡಿ ಅಕ್ಕನ್ ಬಿಡಿ, ಏನದ ಯಾಕೆ ಹೆಂಗ್ ಮಾಡೋದ? ಆ? ಏನ್ ಹಣಿಕೆ ಹಾಕ್ತೀರಿ? ನನ್ನ ಹಣಿಕೆ ಯಾಕೆ ನೋಡಕತ್ತ ಅಲ್ಲಿ? ಲೇ, ಬಗ್ಗಿ ನೋಡಕತ್ತ ನನ್ನ. ಸೈಕಲ್ ನೋಡೋದು ನೋಡ್ತಾ ನೋಡು. ಚಿನ್ನಕ್ಕ, ಚಿನ್ನ ಬಂಗಾರಿ, ಒಲ್ ನಡ್ದೈತಿದ್. ಏನೇನ ನಿನ್ನ ಚಿನ್ನಿ ಕೊಡ, ಚಿನ್ನಿ ಕೊಡ. ಯಾವಾಗ ಎತ್ಕೊಂಡೇನಂತ? ಅಲ್ಲಂತ ಒಲ್ಲೆಂತಕಿ ಒಲ್ಲೆನಕತ್ತ.
ಬಾಯ್.
ಚಿನ್ನಿ, ನೀನ ಚಿನ್ನಿ ಹೆಂಗ?
ವನಿತಾ.
ಚಿನ್ನಿ ಅಂದ್ರ ನೀನ?
ವನಿತಾ.
ಆ?
ಇಲ್ಲಿ ನೀವು ಒದರ್ತೀರಿ, ಇಲ್ಲಿ ನೀವು ಒದರ್ತಿರಲ್ಲ ಅದಾಗಿ.
ವನಿತಾ.
ನೋಡಲ್ಲಿ, ನೀ ತಿರುಗಿ ಹಿಂಗ್ ಹೋಗ್ತಾಳ, ನಾ ತಿರುಗಿ ಹಿಂಗ್ ನೋಡ್ತಾಳ.
ಚಿನಿ.
ತೂಗ್ಬಾರ್ದು.
ನಾಕಿನ್ನ ಹತ್ಕೊಂಡು.
ಚಿನ್ನ, ಅಲ್ಲಿ ಬಾಯ್ ಮಾಡು.
ಬಾಯ್ ಮಾಡ ಚಿನ್ನಿ.
ಹಿಂಗ್ ಮಾಡು, ಬಾಯ್ ಮಾಡು.
ಬಾಯ್.
ಬಾಯ್ ಬಾಯ್.
ಅವ್ವ ಬಾಯ್ ಮಾಡ್ತೈತಿ ಇದು. ಮಾಡಿಲ್ಲ ಅವಳು. ಬಾಯ್ ಮಾಡಿ.
ಬಾಯ್. ಶಾಲೆ.
ಎಸ್, ಈಗ ನೋಡ್ರಿ, ನಮ್ಮ ಊರಾಗ ಜಾತ್ರೆ ಹಿಂದಿನ ದಿನ ಈರಣ್ಣಂದು ಮೆರವಣಿಗೆ ಆಗ್ತೈತಿ. ವೀರಭದ್ರೇಶ್ವರ ಮೆರವಣಿಗೆ. ವೀರಭದ್ರೇಶ್ವರ ಅನ್ನೋದಕ್ಕಿಂತ ಈರಣ್ಣನ ಮೆರವಣಿಗೆ ಅಂತಲೇ ಹೇಳ್ತಾರೆ ಹೆಚ್ಚಾಗಿ. ಸೊ ಮೆರವಣಿಗೆ ಬರೋಕ್ಕಿಂತ ಮೊದಲ ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ಮಡಿ ಮಾಡಬೇಕು. ಸೊ ಅದು ಈಗ ಕಸ ಗುಡಿಸಿ ಎಲ್ಲ ಮಡಿ ಮಾಡಿದ್ವಿ ಬರೋಕ್ಕಿಂತ ಮೊದಲ. ಸೊ ಇಡೀ ಊರೆಲ್ಲ ಮೆರವಣಿಗೆ ಆಗ್ತೈತಿ ನೋಡ್ರಿ. ಎಲ್ಲ ಓಣಿ ಓಣ್ಯಾಗೂ ಮೆರವಣಿಗೆ ಆಗ್ತೈತಿ. ಒಟ್ಟು ಊರಾಗ ಯಾವ್ಯಾವ ದೇವ್ರು ಅದಾವ ನೋಡ್ರಿ. ಸೊ ಒಂದು ದೇವ್ರನ್ನೂ ಬಿಡಂಗಿಲ್ಲ. ದೇವ್ರ ಮುಂದೆ ನಿಂತು ಏನೋ ಒಡಪ ಹೇಳ್ತಾರಂತ ಹೋಗೋರು ನೋಡಕ್ಕೆ ಹೋಗ್ತಾರ. ಸೊ ನಾವು ಇಷ್ಟ ನಮ್ಮ ಮನೆ ಮುಂದೆ ಮೆರವಣಿಗೆ ಬರುತ್ತಲ್ಲ, ಇಲ್ಲಿ ನಿಂತು ನೋಡ್ತೀವಿ. ಭಾಳ ಅಂದ್ರೆ ಅಕ್ಷಿ ಮುಂದೆ ಹೋಗಿ ನೋಡ್ತೀವಿ ನೋಡ್ರಿ.
ನೋಡ್ಲಿ ಈಕಿ ಹೆಂಗ್ ನೋಡ್ತಾಳ ಅಮ್ಮ ಈಕಿ. ಇದನ್ನ ನೋಡ್ತಾಳ ಆಕಿ. ಆಕಿ ನೋಡ್ತಾಳ.
ಬೈಕ್ ತಗೋ ಮಾಮದನ.
ಅಲ್ಸಿನಿ ಹೊಟ್ಟಿನೂ ತುಂಬೈತಿ, ಮಣಿನೂ ತುಂಬೈತಿ.
ಬಾಯ್ ಬಾಯ್ ಮಾಡ.
ಬಾಯ್ ಬಾಯ್ ಮಾಡಿದ್ಲು, ಬಾಯ್ ಬಾಯ್ ಮಾಡಿದ್ಲು.
ಬಾಯ್ ಮಾಡು ಚಿನ್ನ. ಬಾಯ್.
ಚಿನ್ನಿ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಮಾಡುವ,
ಮಾಡ, ಬಾಯ್ ಮಾಡ.
ಬಾಯ್ ಮಾಡು, ಬಾಯ್ ಮಾಡು, ಹಾಂ ಮಾಡು, ಬಾಯ್ ಮಾಡವ.
ಬಾಯ್.
ಅಂಗಿ ತಳಕ್.
ಬಾಯ್ ಚಿನ್ನಿ.
ಅಂಗಿ ತಳಕ್ ಮಾಡು.
ಬಂದ್ಲ? ಎಲ್ಲದ?
ಇದ ನೋಡ್ರಿ ನಮ್ಮ ಊರ್ ತೇರು. ಸೊ ನೋಡ್ತಾ ಇರ್ಬೋದು, ಜಾತ್ರೆ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಳಕಂತಾರ. ಜಾತ್ರೆ ದಿನ ರಥೋತ್ಸವ ಆಗುವಂಥ ತೇರಿದ. ಸೊ ವರ್ಷಕ್ಕೊಮ್ಮೆ ಹೊರಗೆ ತೆಗೆದು ಎಲ್ಲ ಡೆಕೋರೇಟ್ ಮಾಡ್ತಾರ. ಸೊ ನೋಡ್ರಿ, ನಾಳೆಗೆ ಜಾತ್ರೆ ಇರೋದ್ರಿಂದ ತೇರ್ ರೆಡಿ ಮಾಡಕ್ಕಂತಾರ, ನೋಡ್ತಾ ಇರ್ಬೋದು. ನಾವು ಸಣ್ಣಾರಿದ್ದಾಗಿದ್ದ ತೇರ್ ಇದೇ ಥರ ಐತ್ ನೋಡ್ರಿ, ಚೇಂಜ್ ಮಾಡೇ ಇಲ್ಲ. ಅಲ್ಬೇವ, ನೀ ಊರಿಗೆ ಸೊಸೆ ಬಂದಾಗಿದ್ದ ಇದ ತೇರ್ ಐತನ? ಹೊಸ ತೇರ್ ಮತ್ತೆ ಮಾಡ್ಯಾರ.
ಇನ್ನು ಮ್ಯಾ ಮಾಡಕ್ ಹಾಕ್ತಾರ ಹೊಸ ತೇರು.
ಹಾಂ ಹಾಂ.
ನೋಡ್ರಿ, ಜಾತ್ರೆಗೆಲ್ಲ ಮಾಡ್ಕೊಳಕತ್ತಾರ. ಇದೇನು ಹಾಕಾಕತ್ತಲ್ಲ ಫ್ರೆಂಡ್ಸ್, ರಿಂಗ್ ಟೈಪ್ ಏನೈತ್ರಿ ಇದು, ಜಂಪಿಂಗ್ ಆಟ ಆಡಕ್ಕೆಲ್ಲ ರೆಡಿ ಮಾಡಕತ್ತಾರ. ನಮ್ಮ ಊರಾಗನ ಜಾತ್ರೆ ಐತಿ ನೋಡಿ, ಇವ್ರಿಗೇನು ಗೊತ್ತು ನೋಡಿ.
ಕ್ಯಾಲೆಂಡರ್ನ್ಯಾಗ ಐತಿ.
ಜಾತ್ರೆ ನಾಳೆಗೆ ಐತೆ, ಹಿಂದಿನ ದಿನ ಎಲ್ಲ ಬಂದು ತಯಾರಿ ಮಾಡ್ಕೊಂಡು.
ಊರ ಹೆಸರು ಐತಿ.
ಇವ್ರಿಗೆ ಹೆಂಗಾರ ಗೊತ್ತಾಗ್ತಿರ್ಬೇಕು ನೋಡ್ರಿ. ಸೊ ಜಾತ್ರೆ ನಾಳೆ ಐತಿ ಅಂತಂದ್ರೆ ಹಿಂದಿನ ದಿನ ಬಂದು ಎಲ್ಲ ರೆಡಿ ಮಾಡ್ಕೊಂತಾರ ಜಾತ್ರೆಗೆ. ಗುಂಡಿ ಬಂತಿದೆ ಗುಂಡವ. ಏನ್ ನೋಡಿ ಬಂದ್ರಿ? ಫೋನ್ ನೋಡಿದ್ರಿ ಚಿನ್ನಿ? ಓನ್ ನೋಡಿ ಬಂದ್ರಿ ನೀವು? ಓನ್ ನೋಡಿ ಬಂದ್ರಿ? ಓನ್ ನೋಡಿ ನೀವ ಅನ್ನೋ ಚಿನ್ನಿ ಅಂದ್ರ ಆ ತಿರುಗ್ತಿರಿ. ಆ ಜಾತ್ರೆ ಮಾಡಿದ್ರಿ, ನೋಡ್ ಬಂದಿ ಜಾತ್ರೆ ಹೆಂಗಿತ್ತು? ಹೌದಾ ಚಿನ್ನಿ, ಅಳಕತ್ತೆ ನೋಡಿ. ಯವ್ವ, ಕಡಕತ್ರ ಬೈ ಯವ್ ನೀನ.
ಅದು ಯಾಕೆ ಬಂದ?
ಹೋಗು ಮಟ್ಟ ಇನ್ನ ಅವ್ರ ರೊಕ್ಕ ಕೊಟ್ಟು ಅವ್ರ ಆಡಿಸ್ ಕಳಿಸ್ತಾರ ನೋಡ್, ಕೇಳೋಗು.
ಏನ್ ಮಾಡಕತ್ತೀರಿ?
ಹೋಗ ಬೆದರ್ಸು ಜೋರ ಹೊಡಿ ಒಂದ್ ಎರಡು ಹೇಳ್ತೀನಿ.
ಸರಿ ಅಲ್ಲ.
ಅರವಿಂದ್, ಗಜ್ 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 ಬೀಳ್ತಾವ.